Old is gold ಅಂತ ನಮ್ಮ ದೊಡ್ಡವರು ಸುಮ್ಮನೆ ಹೇಳಿರಲ್ಲ. ಇವತ್ತು ನಾನು ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಯಾಕಂದರೆ ಇವತ್ತು ಸಿಲಿಕಾನ್ ಸಿಟಿಯಲ್ಲಿ ವಿಂಟೇಜ್ ಕಾರ್ಗಳ ರ್ಯಾಲಿ ನಡೀತು. ರೋಟರಿ ಇನ್ಸ್ಟಿಟ್ಯೂಟ್ ವತಿಯಿಂದ ಮೆಂಟಲ್ ಹೆಲ್ತ್ ಅವೇರ್ನೆಸ್ ಮೂಡಿಸಲು ವಿಂಟೇಜ್ ಕಾರ್ಗಳ ರ್ಯಾಲಿ ನಡೆಸಿದ್ರು. ನೀವು ನನ್ನ ಕಡೆ ನೋಡ್ತಾ ಇರ್ಬೋದು, ವಿಂಟೇಜ್ ಆಸ್ಟಿನ್ ಕಾರು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಅದ್ರ ಒಂದು ಕಲರ್ ಆಗಿರಲಿ, ಬ್ಲೂ ಕಲರ್, ಅದ್ರ ಸ್ಟ್ರಕ್ಚರ್, ಅದ್ರ ಒಂದು ಕಂಫರ್ಟ್ ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕು, ಅಷ್ಟು ಕ್ಲಾಸಿ ಲುಕ್ ಕೊಡುತ್ತೆ. ಇನ್ನು ನನ್ನ ರೈಟ್ ಸೈಡ್ ಕಡೆ ಹಾಗೆ ನೋಡ್ಕೊಂಡು ನೋಡ್ಕೊಂಡು ಬರ್ತಾಯಿದ್ರೆ ಲ್ಯಾಂಬಾರ್ಗಿನಿ ಕಾರ್ ಕಾಣಿಸುತ್ತೆ. ಈ ಕಾರ್ನ ನೋಡ್ತಾ ಇದ್ರೆ ನಾನು ಹಾಗೆ ಮುಂದೆ ಬರ್ತಾ ಇದ್ರೆ ಒಂದು red colour MG Hector vintage car ಕಾಣಿಸುತ್ತೆ. ಇದನ್ನು ನೋಡಿದ್ರೆ ಜೇಮ್ಸ್ ಬಾಂಡೇ ಜ್ಞಾಪಕ ಬರೋದು, ಅಷ್ಟು ಸಖತ್ತಾಗಿದೆ ಈ ಕಾರು. ರೆಡ್ ಅದ್ರ ಒಂದು ಕಲರ್ ಅಂತೂ ಎಲ್ಲರ ಮನ ಸೆಳೀತಾ ಇದೆ ಅಂತಲೇ ಹೇಳ್ಬೋದು. ಇದಿಷ್ಟು ಕಾರ್ಗಳ ರ್ಯಾಲಿ ವಿಧಾನಸೌಧದಿಂದ ಪ್ಯಾಲೇಸ್ ಗ್ರೌಂಡ್ಸ್ವರೆಗೂ ನಡೀತು. ಈ ರ್ಯಾಲಿ ನಡೆಯುವಾಗಂತೂ ಜನ ನಿಂತ್ಕೊಂಡು ಕಣ್ಣು ಮಿಟುಕಿಸದೆ ಈ ವಿಂಟೇಜ್ ಕಾರ್ಗಳನ್ನ ನೋಡ್ತಾ ಇದ್ರು. ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆ ನವ್ಯಶ್ರೀ ಶಂಕರ್, BTV news, Bengaluru.